ವಿದ್ಯಾರ್ಥಿಗಳೇ ನೋಡಿ, ವಿಭಕ್ತಿ ಪ್ರತ್ಯಯಗಳು ಅಂತಂದರೆ ಈ ಪ್ರತ್ಯಯಗಳು ಅಂತೇಳಿ ನಾನು ಹಿಂದಿನ ಕ್ಲಾಸ್ ಒಳಗೆ ಹೇಳಿದ್ದೀನಿ. ಪ್ರತ್ಯಯಗಳು ಅಂತಂದರೆ ಈ ಪ್ರಕೃತಿಗಳು, ನಾಮ ಪ್ರಕೃತಿಗಳಿಗೆ ನಾವು ಪ್ರತ್ಯಯಗಳು ಅಂತಲೂ ಕರಿಬಹುದು. ಹಾಗಾದರೆ ನಾಮ ಪ್ರಕೃತಿಗಳು ನೋಡ್ರಿ, ಇಲ್ಲಿ ನಾಮ ಪ್ರಕೃತಿಗಳಿಗೆ ಸೇರುವ ಪ್ರತ್ಯಯಗಳನ್ನು, ನಾಮ ಪ್ರಕೃತಿಗಳಿಗೆ ಕೆಲವೊಂದಿಷ್ಟು ಪ್ರತ್ಯಯಗಳು ಸೇರ್ತಾವ. ಆ ಪ್ರತ್ಯಯಗಳನ್ನು ನಾವು ಏನಂತ ಕರಿತೀವಿ? ವಿಭಕ್ತಿ ಪ್ರತ್ಯಯಗಳು ಅಂಥೇಳಿ ಕರಿತೀವಿ. ನಾಮ ಪ್ರಕೃತಿಗಳಿಗೆ ಕೆಲವೊಂದಿಷ್ಟು ಪ್ರತ್ಯಯಗಳು ಸೇರ್ಕೊಳ್ತಾವ. ಆ ಪ್ರತ್ಯಯಗಳಿಗೆ ಏನಂತ ಕರಿತೀವಿ ಅಂದರೆ ನಾಮ ವಿಭಕ್ತಿ ಪ್ರತ್ಯಯಗಳು ಅಂತೇಳಿ ಕರಿತೀವಿ. ಅಂದರೆ ನಾಮ ವಿಭಕ್ತಿ ಪ್ರತ್ಯಯಗಳು ಏನದಾವಲ್ಲ, ಈ ಪ್ರತ್ಯಯಗಳು ಏನದಾವಲ್ಲ, ಈ ಪ್ರತ್ಯಯಗಳಿಗೆ ಯಾವುದೇ ರೀತಿಯಾದಂಥ ಅರ್ಥವಿರೋದಿಲ್ಲ. ಆದರೆ ಇಡೀ ವಾಕ್ಯದ ಅರ್ಥವು ಆ ಪ್ರತ್ಯಯಗಳ ಮೇಲೆ ನಿಂತಿರ್ತದೆ. ಹಾಗಾಗಿ ಈ ಪ್ರತ್ಯಯಗಳು ಅಷ್ಟು ಮಹತ್ವವನ್ನು ಇಲ್ಲಿ ಪಡ್ಕೊಳ್ತಾವ. ನೋಡ್ರಿ, ಸ್ವತಂತ್ರವಾದ ಅರ್ಥವಿಲ್ಲದೆ ನಾಮ ಪ್ರಕೃತಿಗಳಿಗೆ ಸೇರಿಕೊಂಡು, ನಾಮ ಪ್ರಕೃತಿಗಳಿಗೆ ಸೇರಿ ಏನು ಮಾಡ್ತಾವ, ಬೇರೆ ಅರ್ಥವನ್ನು ಉಂಟು ಮಾಡ್ತಕ್ಕಂತಹ ಉ ಅಂತಕ್ಕಂಥದ್ದಾಗಿರ್ಬೋದು. ಉ ಅನ್ನುವ ಪ್ರತ್ಯಯ, ಅನ್ನು ಅಂತಕ್ಕಂಥ ಪ್ರತ್ಯಯ, ಇಂದ ಅಂತಕ್ಕಂಥ ಪ್ರತ್ಯಯ, ಗೆ ಅಂತಕ್ಕಂಥ ಪ್ರತ್ಯಯ, ಕೆ ಅಂತಕ್ಕಂಥದ್ದು, ದೆಸೆಯಿಂದ ಅಂತಕ್ಕಂಥ ಪ್ರತ್ಯಯ, ಅ ಮತ್ತು ಅಲ್ಲಿ ಎಂಬ ಮುಂತಾದ ಪ್ರತ್ಯಯಗಳು ಸೇರಿ ಏನಾಗ್ತವ? ವಿಭಕ್ತಿ ಪ್ರತ್ಯಯಗಳು ಆಗ್ತವ. ವಿದ್ಯಾರ್ಥಿಗಳೇ, ಈ ಪ್ರತ್ಯಯಗಳು ನಮ್ಮ ಕನ್ನಡ ವಾಕ್ಯಗಳನ್ನು ರಚನೆ ಮಾಡಬೇಕಾದ್ರೆ, ಕನ್ನಡವನ್ನು ಸ್ವಾದಿಷ್ಟವಾಗಿ ನಮಗೆ ಕೇಳಿಸಿಕೊಳ್ಳಲು ಮತ್ತು ಮಾತನಾಡಲು ಆಗಬೇಕಾಗಿತ್ತು ಅಂದರೆ ಇವು ಮಹತ್ವದ ಪಾತ್ರವನ್ನು ವಹಿಸ್ತವೆ. ಇವಷ್ಟೇ ಅದಾವಂದ್ರೆ ಇನ್ನೂ ಇದೆ, ಪ್ರತ್ಯಯಗಳು ಬಹಳ ಇವೆ. ಅದರಲ್ಲಿಯೂ ಕನ್ನಡದೊಳಗೆ ಇಂತಹ ಪ್ರತ್ಯಯಗಳು ನೋಡ್ರಿ, ಯಾವುದೇ ರೀತಿಯಾದಂಥ ಇವುಗಳಿಗೆ ಸ್ವತಂತ್ರವಾದ ಅರ್ಥವಿರುವುದಿಲ್ಲ. ನೋಡ್ರಿ, ಯಾವುದೇ ಸ್ವತಂತ್ರ ಅರ್ಥ ಇಲ್ಲ. ಹೂ ಅಂತಂದ್ರೆ ಅದಕ್ಕೇನು ಅರ್ಥನೇ ಕೊಡೋದಿಲ್ಲ. ಅದೇ ಹಣ್ಣು ಅಂತಕ್ಕಂಥದ್ದಿದ್ರೆ ಅದಕ್ಕೇನು ಅರ್ಥನೇ ಕೊಡಲ್ಲ. ಇಂದ ಅಂತಿದ್ರೆ ಏನು ಅರ್ಥನೇ ಇಲ್ಲ. ಹಾಗಾಗಿ ಈ ಪ್ರತ್ಯಯಗಳಿಗೆ ಯಾವುದೇ ರೀತಿಯಾದಂತಹ ಸ್ವತಂತ್ರವಾದ ಅರ್ಥವಿಲ್ಲ ಅಂತಕ್ಕಂಥದ್ದನ್ನು ನಾವು ಅರ್ಥ ಮಾಡ್ಕೋಬೇಕಿದೆ.